ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ನಾನು ವಿಡಿಯೋ ಇವತ್ತು ದೇವಸ್ಥಾನದ ಬಗ್ಗೆ ಹಾಕ್ತಾಯಿದ್ದೀನಿ. ಈ ದೇವಸ್ಥಾನ ತುಂಬ ಪವರ್ಫುಲ್ ಇದೆ, ತುಂಬ ಹೆಸರುವಾಸಿ ಇದೆ. ಈ ದೇವಸ್ಥಾನಕ್ಕೆ ನಾವು ಸಾಯೋಕ್ಕೆ ಮುಂಚೆ ಒಂದು ಸತಿನಾದರೂ ಹೋಗಿ ದೇವಸ್ಥಾನನ ನೋಡಲೇಬೇಕು, ವಿಸಿಟ್ ಕೊಡಲೇಬೇಕು. ನೀವು ನೋಡಿರ್ಬೋದು, ಹೆಸರುವಾಸಿ ಅಂದರೆ ತುಂಬಾ ಹೆಸರುವಾಸಿ ಇದೆ. All over India, all over ವರ್ಲ್ಡ್ಗೆ ಇದು ಫೇಮಸ್ ದೇವಸ್ಥಾನ. ಒಂದು ಸಾಯೋಕ್ಕೆ ಮುಂಚೆ ಒಂದು ಸತಿನಾದರೂ ಹೋಗಿ ವಿಸಿಟ್ ಕೊಡಿ ಈ ದೇವಸ್ಥಾನಕ್ಕೆ. ಯಾವುದು ದೇವಸ್ಥಾನ ಹೇಗಿದೆ, ಹೆಂಗೆ ಹೋಗಬೇಕು, ಯಾವ ಊರಿಗೆ ಹೋಗಿ ಹೋಗಬೇಕು ಎಲ್ಲನೂ ನಾನು ವಿಡಿಯೋಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? ನಾವು ಕೆಲಸ ಮುಗಿಸಿ ಟ್ರೈನಲ್ಲಿ ಹೋಗ್ತಾಯಿದ್ದೀವಿ. ಫಸ್ಟು ನಾವು ಬಸ್ಸಲ್ಲಿ ಹೋಗಿ ಹಾಕ್ಕೊಂಡಿದ್ದು ಫ್ರೆಂಡ್ಸ್ ಎಲ್ಲರೂ. ಬಸ್ಸು ಮಿಸ್ ಆಯಿತು, ಬಸ್ಸು ಹೆವಿ ರಶ್ಶು, ಬಸ್ಸು ಬಿಡ್ತಾಯಿಲ್ಲ ನಾವು ಅಂತ ಅನೌನ್ಸ್ ಬೇರೆ ಮಾಡ್ತಾಯಿದ್ರು. ಅಷ್ಟು ಜನ ಹೋಗ್ತಾಯಿದ್ದಾರೆ ಆ ದೇವಸ್ಥಾನಕ್ಕೆ. ಅದಕ್ಕೆ ನಾವು ನೋಡ್ದೋ, ಆದಷ್ಟು ಟ್ರೈ ಮಾಡೋಣ ಬಸ್ಸಲ್ಲಿ ಹೋಗೋಣ ಅಂತ. ನಾನು ಹೋಗಿ ಒಂದು ಬಸ್ಗೆ ಇಲ್ಲ ಅಂದರು ಒಂದು 100 ಜನ ಸುತ್ತಾಕೊಂಡಿದ್ರು. ನೋಡ್ಬಿಟ್ಟು ಭಯ ಆಯಿತು. ಓ ಏನಪ್ಪ ಹೋಗೋಣ ಅಂತೇಳಿ ಹೊರಟು ನೋಡಿದ್ರೆ ಈ ಥರ ಆಯ್ತಲ್ಲ, ವಾಪಸ್ ಮನೆಗೆ ಹೋಗ್ಬೇಕಾ ಅನ್ನೋ ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು ಆ ನಿಮಿಷಕ್ಕೆ. ಆಮೇಲೆ ಬೇರೆ ಜೊತೆಯಲ್ಲಿರೋ ಫ್ರೆಂಡ್ಸ್ ಮನೆಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಟ್ರೈನ್ ಇದೆ ಹೋಗಿ ಅಂತ ಹೇಳಿದ್ರು. ಸರಿ ಅಂತೇಳಿ ರೈಲ್ವೆ ಸ್ಟೇಷನ್ಗೆ ಹೋಗೋಣ, 7 ಗಂಟೆಗೆ ಒಂದಿದೆ, ರಾತ್ರಿ 9:30ಗೆ ಒಂದಿದೆ ಅಂದರು. ನಮ್ಗೆ ಆಲ್ರೆಡಿ ಬಸ್ ಸ್ಟ್ಯಾಂಡಲ್ಲೇ 7:30 ಆಗೋಗಿತ್ತು. ಆ 7 ಗಂಟೆ ಸಿಗೋಲ್ಲ ಅಂತೇಳಿ 9:30ಗೆ ಹೋಗೋಣ ಅಂತ ಆರಾಮಾಗಿ ಮತ್ತು ಅಲ್ಲಿಂದ ಬಸ್ ಹಿಡಿದು ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ತಗೊಂಡು ವೆಯ್ಟ್ ಮಾಡ್ದೋ. ಟ್ರೈನ್ ಬಂತು. ಅಲ್ಲಿ ಎಲ್ಲ ಸ್ವಲ್ಪ ಟ್ರೈನೆಲ್ಲ ಹತ್ತಿ ಸೀಟೆಲ್ಲ ಹಿಡಿದು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಎಲ್ಲ ಸೀಟುಗತೆಗೆ ಎಲ್ಲ ಒಂದಷ್ಟು ಹೊತ್ತು ಮಾತುಕತೆ ನಡೀತು. ಇದು ನಮ್ಮ ಜಾಗ, ಅದು ಅವ್ರ ಜಾಗ ಅಂತೆಲ್ಲ ಅನ್ನಿ ಬಿಡಿ. ಆಮೇಲೆ ನೋಡಿ ನಮ್ಮ ಫ್ರೆಂಡ್ಸ್ಗೆಲ್ಲ ಎಲ್ಲರನ್ನೂ ವಿಸಿಟ್ ಮಾಡ್ತಾಯಿದ್ದೀನಿ, ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಎಲ್ಲರನ್ನೂ. ಒಂದೊಂದು ಫ್ರೆಂಡ್ಸ್ಗಳು ತುಂಬ ಚೆನ್ನಾಗಿ ಪೋಸ್ ಕೊಟ್ಟರು. ಆದರೂ ನಮ್ಮ ಫ್ರೆಂಡ್ಸ್ ಎಲ್ಲರೂ ವಿಶ್ ಮಾಡಿದ್ರು. ನೋಡಿ, ಸೀಟ್ ಇಲ್ಲದೆ ಇರೋದಕ್ಕೆ ಎಲ್ಲ ಒಂದೇ ಸೀಟ್ ಮೇಲೆ ಇಬ್ಬಿಬ್ಬರು ಮೂರು ಮೂರು ಜನ ಕೂತಿದ್ದೀವಿ. ಮೂಲೆ ಮೂಲೆ ಸೇರ್ಕೊಂಡು ಕೂತೀನಿ, ನೆಲದ ಮೇಲೆಲ್ಲ ಕೂತಿದ್ದಾರೆ ಮಕ್ಳು ಹಾಕ್ಕೊಂಡು. ತುಂಬ ಎಂಜಾಯ್ ಮಾಡ್ದೋ, ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡ್ದೋ. ಈ ವಿಡಿಯೋ ಹೋಗ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಾಗಿ ಹೋದೋ ದೇವಸ್ಥಾನಕ್ಕೆ ಅಂತಂದರೆ ತುಂಬಾ ಖುಷಿಯಾಗಿ ಹೋದೋ. ಯಾಕೆಂದರೆ ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ದೇವಸ್ಥಾನ ನೋಡೋಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನಕ್ಕೆ ಹೋಗೋದು ತುಂಬ ಹೆವಿ ರಶ್ ಇರುತ್ತೆ, ಯಾರೂ ಹೋಗೋದಿಲ್ಲ, ಎಲ್ಲ ಹೆದರ್ತಾರೆ ಹೋಗೋಕ್ಕೆ. ಒಂದು ಧೈರ್ಯ ಮಾಡಿ, ನಮ್ಮಂಗೆ ಬಂಡ ಧೈರ್ಯ ಮಾಡಿ ಹೋಗೋರೇ ಹೋಗಿ ನೋಡಬೇಕು ದೇವ್ರನ್ನ. ಆದರೂ ಹೋಗಲೇಬೇಕು, ಬಂಡ ಧೈರ್ಯ ಮಾಡಲೇಬೇಕು ಅಂದರೆ ಅಷ್ಟು ಒಳ್ಳೆಯದಾಗುತ್ತೆ ಆ ದೇವಸ್ಥಾನ ಹೋಗಿ ನೋಡೋದ್ರಿಂದ. ನೋಡಿ ಮಕ್ಕಳು ಮರಿ ಎಲ್ಲ ಹೆಂಗೆ ಎಂಜಾಯ್ ಮಾಡ್ತಾಯಿದ್ದಾರೆ ಕೂತ್ಕೊಂಡು. ಸ್ವಲ್ಪ ಡ್ಯಾನ್ಸು ಕೂಡ ಇತ್ತು, ಸ್ವಲ್ಪ ಡ್ಯಾನ್ಸ್ ಇದೆ, ಮಜಾ ಇದೆ, ಕಾಮಿಡಿ ಇದೆ. ಸ್ವಲ್ಪ ನೋಡಿ ವಿಡಿಯೋ ಕೊನೆವರೆಗೂ. ಲಾಸ್ಟಲ್ಲಿ ದೇವ್ರು ಯಾವುದು, ಯಾವ ಊರಿಗೆ ಹೋಗಿ ದೇವಸ್ಥಾನ ನೋಡಬೇಕು.
ದೇವಸ್ಥಾನಕ್ಕೆ ಅಂತೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಇವಾಗ ಮ್ಯೂಸಿಕ್ ಹಾಕ್ತೀನಿ, ಡ್ಯಾನ್ಸ್ ಗಿನ್ಸ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ನೋಡ್ತಾ ಬನ್ನಿ. ನೋಡಿ, ರೆಡಿಯಾಗಿದ್ದಾಳೆ ಡ್ಯಾನ್ಸ್ ಮಾಡೋದಕ್ಕೆ ಇವಳು. ಇವಳೇ ಫುಲ್ಲು ಡ್ಯಾನ್ಸು ಇದೆಲ್ಲ ಕೊರಿಯೋಗ್ರಾಫ್ ಅಂತಾರಲ್ಲ ಅದು, ಇವಳೇ ಮಕ್ಳಿಗೆ ಡ್ಯಾನ್ಸ್ ಎಲ್ಲ ಮಾಡೋದು. ನಾನು ವಿಡಿಯೋ ಎಲ್ಲ ಮಾಡಿಕೊಂಡೆ, ಮುಗೀತು. ಈಗ ಡ್ಯಾನ್ಸ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ನಾನು ವಿಡಿಯೋ ಎಲ್ಲ ಮುಗಿಸ್ಬಿಟ್ಟು ಮಾಡಿದ್ರೆ ಡ್ಯಾನ್ಸ್ ಮಾಡಂದ್ರೆ ಹಾಡಿಲ್ಲ, ಹಾಡು ಆ ಸೌಂಡ್ಗೆ ನಮಗೆ ಮ್ಯೂಸಿಕ್ ಸಿಗ್ತಿಲ್ಲ. ಸರಿ, ಅಲ್ಲಿದ್ದು ಯಾವುದು ಮ್ಯೂಸಿಕ್ ಕೇಳಿಸಲ್ಲ ಬಿಡಿ, ನಾನೊಂದು ಸಣ್ಣದಾಗಿ ಒಂದು ಮ್ಯೂಸಿಕ್ ಹಾಕಿರ್ತೀನಿ, ಡ್ಯಾನ್ಸ್ ನೋಡ್ಕೊಂಡು ಬನ್ನಿ. ದೇವಸ್ಥಾನ ಯಾವುದು ಅಂತೇಳಿ ನಾನು ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹೀಗೆ ಹೇಗೋ ಕೊನೆಗೆ ಕುಣ್ದು ಎಲ್ಲ ಆಗಿ ಹೋಗಿ ಟ್ರೈನ್ ಇಳಿದು ನೋಡಿ, ಇಷ್ಟು ಕತ್ತಲೆ ಆಗಿತ್ತು. 11:15, 11:30 ಹತ್ತತ್ರ ಆಯಿತು. ಹೋಗೋದ ಅಂದರೆ ಎಲ್ಲರೂ ನಡ್ಕೊಂಡು ಹೋಗೋಣ ಅಂತೇಳಿ ಹೊಂಟ್ಬಿಟ್ರು. ನಾ ವೀಡಿಯೋ ಮಾಡೋದು ಬ್ಯುಸಿಲಿ ನೋಡನೇ ಇಲ್ಲ ಅವ್ರನ್ನೆಲ್ಲ. ನೋಡಿದ್ರೆ ಬೇಡ ಬೇಡ ಅಂದರು ಕೇಳಲಿಲ್ಲ, ಎಲ್ಲ ಹೊಂಟ್ಬಿಟ್ರು ನಡ್ಕೊಂಡು. ನಾವು 4.5 ಕಿಲೋಮೀಟ್ರ್ ನಡೆಯೋದಂದ್ರೆ ಏನು ತಮಾಷೆನ? ನಮ್ಮ ಕೈಲಂತೂ ಆಗಲ್ಲ.
ಕೊನೆಗೆ ಸ್ವಲ್ಪ ದೂರ ನಡೆದು ನೋಡಿದ್ರೆ ಮುಂದೆ ಹೋಯ್ತಾ ಹೋಯ್ತಾ ಎಲ್ಲ ಸುಸ್ತಾಗಿ ಆಟೋ ಹತ್ಕೊ ಹತ್ಕೊ ಹೋಗಿದ್ದಾರೆ. ನಾವು ನೋಡೇ ಇಲ್ಲ, ಸುಮ್ಮನೆ ನಡೀತಾನೆ ಇದ್ದೀವಿ. ಆಮೇಲೆ ಇನ್ನೇನು ಮಾಡೋದು, ನಾವು ಹತ್ಕೊಂಡು ಹೋದೋ ಆಟೋ ಮಾಡ್ಕೊಂಡು ಅಷ್ಟು ದೂರ ಕರ್ಕೊಂಡೋಗ್ಬಿಟ್ಟ. ನೋಡಿದ್ರೆ ಬ್ಯಾರಿಕೇಡ್ ಹಾಕವ್ರೆ ಇಲ್ಲ ಅಂದ್ಬಿಟ್ಟ. ಕೊನೆಗೊಂದು 12 ಗಂಟೆಗೆ ಲೈನಲ್ಲಿ ನಿಂತು ಬೆಳಗಿನ ಜಾವ 5:30ಗೆ ನಮಗೆ ದರ್ಶನ ಆಯಿತು. ದೇವ್ರ ದರ್ಶನ ರಾತ್ರಿ ಆಗಿದ್ದಕ್ಕೆ ಅಷ್ಟು ಬೇಗ ಆಗಿದೆ. ಬೆಳಗಿನ ಜಾವ ಆದರೆ ಇನ್ನೂ ತುಂಬ ಲೇಟ್ ಆಗುತ್ತಂತೆ. 8 ಅವರ್ಸ್ 9 ಅವರ್ಸ್ ಅದು ಆಗುತ್ತಂತೆ. ನೋಡಿ, ಈ ನಮ್ಮ ಹಾಸನಾಂಬೆ ದೇವಸ್ಥಾನ ಲೈಫಲ್ಲಿ ಒಂದು ಸತಿನಾರು ನೋಡಬೇಕು. ಬದುಕಿರೋ ಮನುಷ್ಯ ಮನುಷ್ಯ ಅಂತ ಹುಟ್ಟಿದ ಮೇಲೆ ಹೋಗಿ ಒಂದು ಸತಿನಾರು ವಿಸಿಟ್ ಕೊಡಲೇಬೇಕು ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ. ಎರಡು ಕಣ್ಣು ಸಾಲಲ್ಲ, 2 ಸೆಕೆಂಡ್. ಈಗ ನಾನು ಹೆಂಗೆ ತೋರಿಸಿದ್ದೀನೋ ಅಷ್ಟೇ, ಹಂಗೆ ತೋರ್ಸಂಗೆ ತಳ್ಳಿಬಿಡ್ತಾರೆ. ಆ 2 ಸೆಕೆಂಡ್ ನೋಡೋಕ್ಕೆ ನಾವು ಆ 5 ಅವರ್ಸ್ ನಿಂತು ಬಂದು ಆ ನೋವೆಲ್ಲ ಮರೀತು ದೇವ್ರು ನೋಡಿದ ತಕ್ಷಣ. ಅಷ್ಟು ಏನೋ ಸಮಾಧಾನ ಆಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಎರಡು ಕಣ್ಣು ಸಾಲಲ್ಲ ನೋಡೋದಕ್ಕೆ. ನೋಡೋಣ, ವಿಡಿಯೋ ಮಾಡೋಣ, ನೋಡೋದ ಒಂದು ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ತಿತ್ತು. ಆದರೂ ಆದಷ್ಟು ನೋಡ್ದೋ, ಮ್ಯೂಸಿಕ್ಕೆಲ್ಲ ಸೆಟ್ ಮಾಡಿರೋದನ್ನೆಲ್ಲ ಯಾವುದ್ಯಾವುದೋ ವಿಡಿಯೋ ತೆಗ್ದು ಹಾಕಿದ್ದೀನಿ. ಇನ್ನೇನು ಮಾಡೋದು, ನನಗಂತೂ ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆ ರಶಲ್ಲಿ ಆ ಟಯರ್ಡಲ್ಲಿ ಗೊತ್ತೇ ಆಗಲಿಲ್ಲ. ಆದರೂ ಫ್ರೆಂಡ್ಸ್ ಮೊಬೈಲಲ್ಲಿ ತೆಗ್ದಿರೋದನ್ನ ವಿಡಿಯೋ ಸೆಟ್ ಮಾಡಿದರು, ಅದನ್ನೇ ಈಸ್ಕೊಂಡೆ. ನೋಡಿ, ಮುಗೀತು. ದೇವ್ರ ದರ್ಶನ ಮಾಡಿ ಈಚೆ ಬಂದು ಒಂದು ಕ್ಲಿಪ್ಪಿಂಗ್ಗಳು ತಗೊಂಡು ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಈಸ್ಕೊಳಕ್ಕೆ ಹೋಗಿ ಲೈನಲ್ಲಿ ನಿಂತು. ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಹೋಗಿ ನೋಡಲೇಬೇಕು. ಮತ್ತು ಅಷ್ಟೇ ಒಳ್ಳೆಯದಾಗುತ್ತಂತೆ. ತುಂಬ ಲಕ್ಷಾಂತರ ಜನ ಹೋಗಿ ನೋಡ್ತಾ ಇದ್ದಾರೆ. ಹೋಗಿ ನೋಡಿ ಬನ್ನಿ, ನೀವು ಒಂದು ಸತಿ ವಿಸಿಟ್ ಕೊಡಿ. ಪ್ರಸಾದ ಕೊಡ್ತಾಯಿರೋ ಜಾಗ ನೋಡಿ, ಕೂಪನ್ ಲೈನ್ಗೆ ಕೂಪನ್ ಇಸ್ಕೊಂಡು ಒಂದು 6 ಗಂಟೆಗೆ ಎಲ್ಲ ನಾವು ಮತ್ತೆ ಟ್ರೈನ್ ಹತ್ತೋದು ಫ್ರೆಂಡ್ಸ್. ಅರ್ಧ ಗಂಟೇಲಿ ಇಷ್ಟೆಲ್ಲ ಮುಗಿಸಿದ್ದೀವಿ. ಎಷ್ಟು ಬೇಗ ಟ್ರೈನ್ ರೈಲ್ವೆ ಸ್ಟೇಷನ್ಗೆ ಹೋದೋ ಅಂದರೆ ಅಷ್ಟು ಬೇಗ ರೈಲ್ವೆ ಸ್ಟೇಷನ್ಗೆ ಹೋದೋ. ಮುಗಿಸ್ತು. ರೈಲ್ವೆ ಸ್ಟೇಷನ್ಗೆ ಹೋಗಿ ಟಿಕೆಟ್ ತಗೊಂಡು ಟ್ರೈನು ಬಂದೇ ಬಿಟ್ಟಿತ್ತು ಆಗಲೇ. ಹೋಗತ್ ಕುತ್ಕೊಂಡಿದ್ದಷ್ಟೇ ನಮಗೆ ಗೊತ್ತು ನೋಡಿ. ಈಗ ಎಲ್ಲ ಆ ಮೂಲೆಯಲ್ಲೊಬ್ರು ಈ ಮೂಲೆಯಲ್ಲೊಬ್ಬರು ಫ್ಲ್ಯಾಟ್ ಆಗ್ತಾಯಿಲ್ಲ, ಕಾಲೆಲ್ಲ ಪದ ಹೇಳ್ತಾ ಇದ್ದೋ, ಹಾಗೆ ಎಲ್ಲರೂ ಫ್ಲ್ಯಾಟ್ ಆಗಿದ್ದೀವಿ. ನನ್ನ ವೀಡಿಯೋ ಕೊನೆವರೆಗೂ ನೋಡ್ತಿರೋರಿಗೆ ಧನ್ಯವಾದ. ಹೇಗಿತ್ತು ವಿಡಿಯೋ, ನಿಮ್ಗೆ ಹೆಂಗೆ ಅನ್ನಿಸ್ತು, ನಮಗೆ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ ತಿಳಿಸಿ. Thank you friends, ಇದುವರೆಗೂ ನನ್ನ ವಿಡಿಯೋ ನೋಡ್ತಿರೋರಿಗೆ ಧನ್ಯವಾದಗಳು. Thank you all.